ಪ್ರತಿಯೊಬ್ಬ ರಕ್ತದಾನಿಯು ತನಗೆ ತಿಳಿಯದಂತೆ ವೈದ್ಯಕೀಯ ಲೋಕದಲ್ಲಿ ಹಲವಾರು ರೋಗಿಗಳಿಗೆ ಮರುಜೀವ ನೀಡುವ ಕೆಲಸವನ್ನು ಮಾಡುವುದರೊಂದಿಗೆ ತನ್ನ ದೈಹಿಕ ಆರೋಗ್ಯಕ್ಕಾಗಿಯೂ ಲಾಭ ಪಡೆದುಕೊಂಡಿರುತ್ತಾನೆಂದು ಹಾವೇರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಡಾಕ್ಟರ್ ಬಸವರಾಜ ತಳವಾರ್ ಹೇಳಿದರು.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಮತ್ತು ವೀರಗಲ್ಲಿಯ ಎಲ್ಲ ಸಮಸ್ತ ಹಿರಿಯರು ಮತ್ತು ಯುವಕರ ಒಂದು ವತಿಯಿಂದ ನಡೀತಿರತಕ್ಕಂಥ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ಪಟ್ಟಣದ ವೀರಗಲ್ಲಿಯಲ್ಲಿನ ಗಜಾನನೋತ್ಸವದ ಅಂಗವಾಗಿ ಶ್ರೀ ಸಿದ್ಧಿವಿನಾಯಕ ಯುವಕ ಮಂಡಳಿ, ಹಾವೇರಿಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಮತ್ತು ಶಿಗ್ಗಾಂವಿ ತಾಲೂಕಾ ಆಸ್ಪತ್ರೆ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಈ ವೇಳೆ ಅವರು ರಕ್ತದಾನದ ಮಹತ್ವವನ್ನು ತಿಳಿಸಿದರು. ಅಲ್ಲದೆ ವೀರಭದ್ರೇಶ್ವರ ನಗರದ ಶ್ರೀ ಸಿದ್ಧಿವಿನಾಯಕ ಯುವಕ ಮಂಡಳಿ ಉತ್ತಮ ಕಾರ್ಯ ಮಾಡುತ್ತಿದೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು.
ರಕ್ತದಾನ ಮಾಡಿದಾಗ ಇನ್ನೊಬ್ಬರಿಗೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವು ಹೆಚ್ಚಿಗೆ ಹೆಚ್ಚಿಗೆ ರಕ್ತ.
ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷ ಸಿದ್ಧಾರ್ಥ ಪಾಟೀಲ್, ಉಪಾಧ್ಯಕ್ಷೆ ಶಾಂತಾಬಾಯಿ ಸುಬೇದಾರ್, ಪುರಸಭೆ ಸದಸ್ಯ ರಮೇಶ್ ವನಹಳ್ಳಿ, ಶಿವಾನಂದ ಬಾಗೂರ್, ಆಪ್ತ ಸಮಾಲೋಚಕ ಸುಧಾಕರ್ ದೈವಜ್ಞ, ಸ್ಥಳೀಯರಾದ ಸಂಗಪ್ಪ ಹರವಿ, ಸುರೇಶ್ ಎಲಿಗಾರ್, ಈರಪ್ಪ ನವಲಗುಂದ್, ಶಿವಪ್ಪ ಗಂಜಿಗಟ್ಟಿ, ನವೀನ್ ಹರವಿ, ಮುರುಗಪ್ಪ ಎಲಿಗಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Suresh Eligar, 9 Live News, Shiggavi.